Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನನ್ನ 7 ಡೇಸ್ ಡಯಟ್ ಚಾಲೆಂಜಲ್ಲಿ ಇದು ಒಂದು 5th day ಆಗಿರುತ್ತೆ. ಸೊ 5ನೇ ದಿನ ನಡೀತೈತೆ. ಸೊ ಹೇಗೆಲ್ಲ ಆಯಿತು, ಏನು ಎತ್ತ ಅನ್ನೋದನ್ನು ನೋಡೋಣ. ಸೊ ಹಾಗೆಯೇ ಇವತ್ತು ವಿಡಿಯೋ ಕೂಡ ಸ್ವಲ್ಪ ಲೇಟ್ ಆಯಿತು. ಏಕೆ ಅಂದರೆ ಅಮ್ಮಂಗೆ ಬಾಗ್ನ ಕೊಡೋದಕ್ಕೆ ಅಂತ ಹೇಳಿಬಿಟ್ಟು ಮಾಮ ಬಂದಿದ್ರಲ್ವ, ಸೊ ಹಾಗಾಗಿ ಸ್ವಲ್ಪ ಕೆಲಸ ಇತ್ತು, ಲೇಟಾಗೋಯಿತು. ಸೊ ಆ್ಯಸ್ ಯೂಶ್ವಲ್ ನನ್ನ ಜರ್ನಿ ಸ್ಟಾರ್ಟ್ ಆಗಿದೆ ಬಿಸಿನೀರು ಜೊತೆಗೆ. ಅರ್ಲಿ ಮಾರ್ನಿಂಗ್ ನಾನು ವಿತ್ ಟೈಮಿಂಗ್ಸ್ ಕೂಡ ಮೆನ್ಷನ್ ಮಾಡಿದ್ದೀನಿ. ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರನ್ನ ಕುಡಿಯೋದು ಒಳ್ಳೆಯದು. ಸೊ ಹಾಗೆಯೇ ನಾನು ಎವ್ರಿ ಡೇ ಡಿಟಾಕ್ಸ್ ಡ್ರಿಂಕನ್ನು ಕೂಡ ತಗೊಳ್ತಾ ಇದ್ದೀನಿ. ಸೊ ನಾವು ಡಿಟಾಕ್ಸ್ ಡ್ರಿಂಕನ್ನು ಏನಕ್ಕೆ ತಗೊಳ್ಬೇಕು ಡೈಲಿನ ಅಂತ ಹೇಳಿದ್ರೆ, ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳಿದ್ರೆ ನಮ್ಮ ದೇಹವನ್ನು ನಿರ್ವಿಷಗೊಳಿಸೋದು ಅಂತ ಹೇಳಿ ಅರ್ಥ ಆಗುತ್ತೆ. ಸೊ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ನಮಗೆ ನಮ್ಮ ದೇಹವನ್ನು ನಮ್ಮ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ಪೋಷಕಾಂಶಗಳ ಅಗತ್ಯ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾವು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಬೇಕು. ಅದು ಮೇಯ್ನಾಗಿ ಮುಖ್ಯವಾಗಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಜೀವನ ಶೈಲಿನ ಕಾಪಾಡ್ಕೊಳ್ಳೋದಕ್ಕಾಗಲಿ, ಮತ್ತು ಹೇಗೆ ಅಂತ ಹೇಳಿದ್ರೆ ನಮ್ಮ ಜೀವನ ಶೈಲಿ ಹೇಗಾಗಿದೆ ಅಂದರೆ, ಏನು ಜಂಕ್ ಫುಡ್ನ ತಿನ್ಕೊಳ್ಳೋದು, ಸೊ ಈ ಥರ ಔಟ್ಸೈಡ್ ಫುಡ್ಡೆಲ್ಲ ತಿನ್ಕೊಳ್ಳೋದು, ಸೊ ಮನೆ ಊಟನೆಲ್ಲ ಅವಾಯ್ಡ್ ಮಾಡೋದು, ಸೊ ಈ ಥರ ಎಲ್ಲ ಆಗ್ತಿದೆ ಅಲ್ವಾ. ಸೊ ಇದನ್ನು ಅವಾಯ್ಡ್ ಮಾಡೋದಕ್ಕೆ ಈ ಥರ ಎಲ್ಲ ತಿಂದರೆ ಏನಾಗುತ್ತೆ, ನಮ್ಮ ದೇಹಕ್ಕೆ ಸಮಸ್ಯೆನೇ ಜಾಸ್ತಿ ಆಗುತ್ತೆ ಹೊರತು ನಮ್ಮ ದೇಹ ಶುದ್ಧೀಕರಣ ಆಗೋದಕ್ಕೆ ಆಗಲ್ಲ. ಎಲ್ಲ ವಿಷಕಾರಿನೇ ಆಗುತ್ತೆ ಹೊರತು ಶುದ್ಧೀಕರಣ ಆಗಲ್ಲ, ನಿರ್ವಿಷವಂತೂ ಆಗಲ್ಲ. ಸೊ ಆ ನಿರ್ವಿಷಗೊಳಿಸೋದಕ್ಕಾಗಿ ನಾವೇನು ಮಾಡ್ತೀವಿ, ಈ ಡಿಟಾಕ್ಸ್ ಡ್ರಿಂಕನ್ನು ನಾವು ಮಾರ್ನಿಂಗು ತಗೊಳ್ತಾ ಬರಬೇಕು. ಇದಕ್ಕೋಸ್ಕರ ನಾವು ಡೈಲಿ ಡಿಟಾಕ್ಸ್ ಡ್ರಿಂಕ್ ಯಾವುದಾದ್ರೂ ಆಗಲಿ ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಳೋದು ಒಳ್ಳೆಯದು. ಮತ್ತು ಏನಂತ ಹೇಳಿದ್ರೆ, ಇದನ್ನು ತಗೊಳೋದ್ರಿಂದ ನಮ್ಮ ದೇಹಕ್ಕೆ ಏನೇನೆಲ್ಲ ಪ್ರಯೋಜನ ಆಗುತ್ತೆ ಅಂತ ಹೇಳಿದ್ರೆ, ಏನು ರಕ್ತ ಶುದ್ಧಿ ಆಗುತ್ತೆ, ನಮಗೆ ನಮ್ಮ ಮಾನಸಿಕ ಆರೋಗ್ಯ ಸುಧಾರಣೆ ಆಗುತ್ತೆ. ಹಾಗೆ ನಮಗೆ ಹಸಿವಂಥದ್ದು ಸ್ವಲ್ಪ ಜಾಸ್ತಿ ಆಗೋದಿಲ್ಲ, ಮತ್ತು ಅದು ಇದು ತಿನ್ನಬೇಕು ಅಂತ ಅನಿಸೋದು ಆ ಥರ ಎಲ್ಲ ಏನೂ ಆಗಲ್ಲ. ಸೊ ಮತ್ತು ನಮ್ಮ ದೇಹದಲ್ಲಿರುವಂಥ ಹಾರ್ಮೋನ್ಗಳ ಬ್ಯಾಲೆನ್ಸ್ ಆಗುತ್ತೆ. ಸೊ ಇನ್ಕ್ರೀಸು ಡಿಕ್ರೀಸ್ ಆ ಥರ ಆಗಲ್ಲ. ಈ ಡಿಟಾಕ್ಸ್ ಡ್ರಿಂಕನ್ನು ತಗೊಳೋದ್ರಿಂದ ನಮ್ಮ ಹಾರ್ಮೋನ್ ಬ್ಯಾಲೆನ್ಸ್ಡಾಗಿ ಕಾಪಾಡ್ಕೊಳ್ಬೋದು. ಮತ್ತು ಯಾರಿಗೆಲ್ಲ ನಿದ್ರೆ ಬರ್ತಿರಲ್ಲ, ಸೊ ಆ ನಿದ್ರಾಹೀನತೆ ಸಮಸ್ಯೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಡಿಟಾಕ್ಸ್ ಡ್ರಿಂಕ್ ಬೇಕು. ಮತ್ತು ಜೀರ್ಣಕ್ರಿಯೆಗೆ ಹೊಟ್ಟೆ ಸಮಸ್ಯೆ ಏನೇ ಇತ್ತು ಅಂತ ಹೇಳಿದ್ರು, ಮತ್ತು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇದು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಳೋದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಎವ್ರಿ ಡೇ ನೀವು ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಳಿ.
ನಾನಿವತ್ತು ತೊಗೊಂಡಿರೋದು ಸ್ವಲ್ಪ 2 ಗ್ಲಾಸ್ ವಾಟರ್ಗೆ 1 ಗ್ಲಾಸ್ ಬರೋ ಥರ ಕುದಿಸ್ಕೊಳ್ಬೇಕು ಅದನ್ನು. ಅದಕ್ಕೆ ಚಿಟಿಕೆಯಷ್ಟು ಅರಿಶಿನ, ಪೆಪ್ಪರ್ ಪೌಡರು, ಹಾಗೆ ಚಕ್ಕೆ ಪೌಡರು ಮತ್ತು ಜೀರಿಗೆ ಪೌಡರು, ಸ್ವಲ್ಪ ಬೆಲ್ಲ ಮತ್ತು ಶುಂಠಿ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಒಂದು ಲೋಟಕ್ಕೆ ಬರೋವರೆಗೂ ಕುದಿಸ್ಕೊಂಡ್ಬಿಟ್ಟು ಇವತ್ತು ಅರಿಶಿಣದ ನೀರನ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸೊ ನೀವು ಬೆಲ್ಲ ಆಪ್ಷನಲ್ಲು, ನೀವು ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ. ಸೊ 2 ಗ್ಲಾಸ್ ಹಾಕ್ಕೊಂಡಿದ್ರೆ 1 ಗ್ಲಾಸ್ ಬರೋವಷ್ಟು ಕುದಿಸ್ಕೊಂಡ್ಬಿಟ್ಟು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಬೇಕು. ಸೊ ಡಿಟಾಕ್ಸ್ ಡ್ರಿಂಕನ್ನು ಯಾಕೆ ತಗೊಳ್ಬೇಕು ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಲ್ವಾ. ಸೊ ಹಾಗೆಯೇ ನಾನು ಬ್ರೇಕ್ಫಾಸ್ಟ್ಗೆ ಇವತ್ತು ನಮ್ಮ ಮನೇಲಿ ಕಡುಬು ಮಾಡ್ಕೊಂಡಿದ್ವಿ ಮತ್ತು ಶೇಂಗಾ ಚಟ್ನಿನ ಮಾಡ್ಕೊಂಡಿದ್ವಿ. ಸೊ ಅದನ್ನು ತಗೊಂಡೆ ನಾನು, ಒಂದು ತಗೊಂಡೆ. ಸೊ ಅದು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಅಂತ ಹೇಳಿಬಿಟ್ಟು ಅದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗೆ ಮಧ್ಯಾಹ್ನ ಲಂಚಿಗೆ ಅಂತ ಹೇಳಿಬಿಟ್ಟು ಇವತ್ತು ಮಸಾಲ ಚಪಾತಿ ಮಾಡ್ತಾಯಿದ್ದೀನಿ. ನಿಮ್ಮ ಡಯಟ್ನಲ್ಲಿ ಇದನ್ನು ಒಂದನ್ನೇ ಇನ್ಕ್ಲೂಡ್ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಇದಕ್ಕೆ ಒಂದು ಬೌಲಷ್ಟು ಚಪಾತಿ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ತುರಿದಿರೋ ಅಂಥ ಕ್ಯಾರೆಟು ಮತ್ತು ಬಾಟಲ್ ಗಾರ್ಡ್, ಇದು ಸೋರೆಕಾಯಿ. ಸೊ ಇನ್ನೂ ಬೇಕಂದರೆ ನೀವು ಬೇರೆ ಬೇರೆ ತರಕಾರಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಒಂದು ಗ್ರೀನ್ ಚಟ್ನಿನ ಯೂಸ್ ಮಾಡ್ತಿದ್ದೀನಿ. ಇದರಲ್ಲಿ ಏನೇನು ಹಾಕಿದ್ದೀನಿ ಅಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಹಾಗೆ ಮೆಣಸಿನ್ಕಾಯಿ, ಈ ಮೂರನ್ನು ಕೂಡ ರುಬ್ಬಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಸೊ ಅದನ್ನು ಒಂದು ಸ್ಪೂನ್ ಈ ಥರ ಏನಾದರೂ ಮಾಡಿಕೊಂಡಾಗ ಮಸಾಲೆ ಚಟ್ನಿ ಇಲ್ಲ ಒಗ್ಗರಣೆಗೆ ಏನಾದರೂ ಬೇಕು ಅಂತ ಹೇಳಿದಾಗ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡ್ತಿರುವಾಗ ನಾನು ಈ ಪುದೀನ ಚಟ್ನಿನ ಯೂಸ್ ಮಾಡ್ಕೊಳ್ತೀನಿ. ಇದನ್ನು ಒಂದು ಸಲ ಮಾಡ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು ನೀವು. ಟೇಸ್ಟು ಮಾತ್ರ ಚೆನ್ನಾಗಿರುತ್ತೆ, ಯಾವುದೇ ತಿಂಡಿಗೆ ಹಾಕಿದ್ರೂ ಒಗ್ಗರಣೆಗೆ ಹಾಕಿದ್ರೂ ಸಖತ್ತಾಗಿರುತ್ತೆ. ಸೊ ಇದನ್ನು ಒಂದು ಸಲ ಮಾಡಿಟ್ಕೊಂಡ್ರೆ ಫ್ರಿಜ್ಜಲ್ಲಿ ಏನೋ ಒಂದು ವೀಕ್ ಆದ್ರೂ ನಾವು ಯೂಸ್ ಮಾಡ್ಕೊಳ್ಬೋದು. ಸೊ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿಬಿಟ್ಟು ನೀಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಒಂದು 10 ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಳ್ಬೇಕು. ಸೊ ನಾನು ಮಾಡ್ಕೊಂಡು ಇಟ್ಕೊಂಡಿರೋದ್ರಲ್ಲಿ 3 ಪೋರ್ಷನ್ಸ್ ಆಗುತ್ತೆ. ಸೊ 3 ಚಪಾತಿ ಹಿಟ್ಟಾಗುತ್ತೆ. ಸೊ ಚಪಾತೀಸ್ ಆಗುತ್ತೆ. ಸೊ ನೀವು ಡಯಟ್ನಲ್ಲಿ 2 ಚಪಾತೀಸ್ನ ಇನ್ಕ್ಲೂಡ್ ಮಾಡಿಕೊಂಡ್ರೆ ಆಯಿತು. ಇದು ಮಸಾಲ ಚಪಾತಿ ತುಂಬಾ ಟೇಸ್ಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಆಫ್ಟರ್ 10 ಮಿನಿಟ್ಸ್ ನೋಡಿ ಸ್ವಲ್ಪ ಮೆತ್ತ ಮೆತ್ತಗೆ ಚೆನ್ನಾಗಿರುತ್ತೆ. ಸೊ ಈಗ ಇದಕ್ಕೆ ಮಾಮೂಲಿ ನಾರ್ಮಲ್ ಚಪಾತಿ ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ಚಪಾತಿನ ಲಟ್ಟಿಸ್ಕೊಳ್ಬೇಕು ನೋಡಿ ಈ ಥರ. ಸೊ ನಾನು 3 ಪೀಸಸ್ ಆಯಿತು ಚಪಾತಿ. ಇನ್ನೂ ತೆಳು ಬೇಕಂದರೆ ಹಾಕ್ಕೊಳ್ಬೋದು, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಹಾಕ್ಕೊಳ್ಳಿ.
ನಾನು ಇವಾಗ ಅರ್ಧ ಇಟ್ಕೊಂಡಿದ್ದೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಹೇಳಿದ್ನಲ್ಲ, ನಾನು ನಿನ್ನೆ ಯಾವಾಗ ಚಪಾತಿ ಮಾಡ್ಕೊಡ್ತಿರ್ತೀನಿ ಆವಾಗೆಲ್ಲನೂ ಹೇಳ್ತಿರ್ತೀನಿ ನಿಮಗೆ, ದಡ ಎಲ್ಲನೂ ನೀಟಾಗಿ ಬೇಯಿಸ್ಕೊಳ್ಳಿ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ನಾವು ಒಂದೆರಡು ಚಪಾತಿನೇ ತಿಂದ್ರೂ, ಒಂದು ಚಪಾತಿನೇ ತಿಂದ್ರೂ ಅದು ತುಂಬಾ ಚೆನ್ನಾಗಿರಬೇಕು, ನೀಟಾಗಿ ಬೆಂದಿರಬೇಕು. ಹಸಿ ಹಸಿ ಇತ್ತು ಅಂತಂದರೆ ತಿನ್ನೋದಕ್ಕಾಗಲ್ಲ, ತಿನ್ನಬೇಕು ಅಂತಲೂ ಅನಿಸಲ್ಲ. ಮತ್ತು ಬೇರೆಯವ್ರಿಗೂ ಕೂಡ ಆ ಥರ ಬೇಯಿಸಿ ಕೊಟ್ಟಾಗ ಏನು ಅಂದ್ಕೊಳ್ತಾರೆ, ಚೆನ್ನಾಗಿ ಬೆಂದಿಲ್ಲ, ಈ ಥರ ಮಾಡಿದ್ದಾರೆ ಇವರು ಅಂತ ಅಂದ್ಕೊಳ್ಬಾರ್ದಲ್ವ. ಸೊ ಹಾಗಾಗಿ ಹೇಳ್ತಿರ್ತೀನಿ, ಚಪಾತಿ ನಾವು ಎಷ್ಟೇ ಇದು ಮಾಡಿದ್ರೂ ದಡ ಮೂಲೆ ಎಲ್ಲನ ನೀಟಾಗಿ ಬೇಯಿಸ್ಬಿಟ್ಟು ತಗೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ಹಸಿ ಹಸಿ ಇದ್ದರೆ ಚೆನ್ನಾಗಿರಲ್ಲ ತಿನ್ಕೊಳ್ಳೋದಿಕ್ಕೆ ಅಂತಷ್ಟೆ. ಸೊ ನೋಡಿ, ನಾನು ಈ ಥರ ರೋಸ್ಟ್ ಮಾಡಿಕೊಂಡೆ. ಅದೇ ಥರ ಇನ್ನು ಮಿಕ್ಕಿದ ಚಪಾತಿನೂ ಬೇಯಿಸ್ಕೊಂಡು ರೆಡಿ ಮಾಡಿಕೊಂಡೆ. ಸೊ ನಾನಿವು ಇವತ್ತು ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು 2 ಚಪಾತಿನ ಇನ್ಕ್ಲೂಡ್ ಮಾಡಿಕೊಂಡೆ. ಅದಕ್ಕೆ ಚಟ್ನಿ ಮಾಡ್ಕೊಂಡಿದ್ವಿ ಅಲ್ವಾ, ಶೇಂಗಾ ಚಟ್ನಿ. ಸೊ ಅದನ್ನೇ ಸ್ವಲ್ಪ ತೊಗೊಂಡೆ, ಬೇರೆ ಸಪ್ರೇಟಾಗಿ ಯಾವ ಪಲ್ಯನೂ ಮಾಡ್ಕೊಳ್ಳಿಲ್ಲ. ಇದಕ್ಕೆ ಸಲಾಡ್ ನೀವು ಏನಾದರೂ ತೊಗೊಳ್ಬೋದು, ಕ್ಯಾರೆಟ್ ತೊಗೊಳ್ಬೋದು, ಸೌತೆಕಾಯಿ ಏನಾದರೂ ಆಯಿತು. ಸೊ ನಾನಿವತ್ತು ಸ್ನ್ಯಾಕ್ಸ್ ಥರ ಏನೋ ನಿಮಗೆ ನಾನ್ ವೆಜ್ ತಿನ್ನೋದಾದರೆ ಮೊಟ್ಟೆ ತೊಗೊಳ್ಳಿ, ಇಲ್ಲ ಬರೀ ವೆಜ್ ಅಂತ ಅನ್ನೋದಾದರೆ ನೀವು 150 ml ಅಷ್ಟು ಶುಗರ್ಲೆಸ್ ಮಿಲ್ಕ್ನ ತೊಗೊಳ್ಳಿ. ಇಲ್ಲ ನಾನು ಡೈಲಿ ಯಾವ ಥರನಾದರೂ ತೋರಿಸ್ತಿರ್ತೀನಲ್ವ, ಅದರಲ್ಲಿ ಯಾವುದಾದ್ರು ಒಂದು ಇನ್ಕ್ಲೂಡ್ ಮಾಡಿಕೊಂಡ್ರೆ ಆಯಿತು. ಮತ್ತು ಇವತ್ತು ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ಇವತ್ತು ಪಾಸ್ತಾದು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಪಾಸ್ತಾನೂ ಕೂಡ ನಮ್ಮ ವೆಯ್ಟ್ ಲಾಸಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ಗೋಧಿ ಮತ್ತು ಏನು ಮೈದಾನ ಮಿಕ್ಸ್ ಮಾಡಿರ್ತಾರೆ ಪಾಸ್ತಾದಲ್ಲಿ. ಇದರಲ್ಲೂ ಕೂಡ ಡಿಫ್ರೆಂಟ್ ಇದೆ ಪಾಸ್ತಾ. ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಪಾಸ್ತಾದಲ್ಲಿ ನಮಗೆ 70% ಗೋಧಿನ ಯೂಸ್ ಮಾಡ್ಕೊಂಡಿದ್ರೆ 30% ನಮಗೆ ಮೈದಾನ ಯೂಸ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಪ್ರಾಬ್ಲಮ್ ಏನಾಗಲ್ಲ. ಸೊ ಪಾಸ್ತಾನು ಇನ್ಕ್ಲೂಡ್ ಮಾಡ್ಕೊಳ್ಬೋದು. ಸೊ ಇದಕ್ಕೆ ನಾನಿವತ್ತು ಅರ್ಧ ಟೊಮೊಟೊ ಹಣ್ಣು, ಅರ್ಧ ಈರುಳ್ಳಿ, ಅರ್ಧ ಕ್ಯಾಪ್ಸಿಕಮ್ಮು, ಹಾಗೆಯೇ ಸ್ವಲ್ಪ ಕ್ಯಾಬೇಜ್ನ ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋದು ಅಷ್ಟೇ. ಇವಾಗ ಒಂದು ಪಾತ್ರೆಯಲ್ಲಿ 2 ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಿದ್ದೀನಿ. ಈಗ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ ಒಂದೊಂದನ್ನೇ ಹಾಕಿ, ಎಲ್ಲ ವೆಜಿಟೇಬಲ್ಸ್ನು ಒಂದೊಂದನ್ನೇ ಹಾಕಿಬಿಟ್ಟು ನೀಟಾಗಿ ಮಾಗಿಸ್ಕೊಳ್ಬೇಕು. ಆ ಪಾಸ್ತಾನ ನಾನು ತೋರಿಸಿದ್ನಲ್ವಾ, ಸೊ ಆಲ್ರೆಡಿ ಇನ್ನೊಂದು ಪಾತ್ರೆಯಲ್ಲಿ ಏನು ಸ್ವಲ್ಪ ಬಿಸಿ ನೀರನ್ನ ಮಾಡ್ಕೊಂಡ್ಬಿಟ್ಟು ಅದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ, ಆಯಿತಾ. ಸೊ ಅದಾದಮೇಲೆ ಒಗ್ಗರಣೆಗೆ ಹಾಕ್ಕೊಳ್ತಾ ಇರೋದು. ಇಲ್ಲಾಂದರೆ ಪಕ್ಕದಲ್ಲಿ ಬೇಯೋದಕ್ಕೆ ಇಟ್ಬಿಟ್ಟು ಕೂಡ ನೀವು ಒಗ್ಗರಣೆ ಹಾಕ್ಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ, ಅಷ್ಟರೊಳಗೆ ಬೆಂದ್ಬಿಡುತ್ತೆ. ಏನು ಒಂದು 5 ಮಿನಿಟ್ಸ್ ಒಳಗಡೆ ನಮಗೆ ಪಾಸ್ತಾ ಎಲ್ಲ ಬೆಂದೋಗ್ಬಿಡುತ್ತೆ. ಸಾಕು, ತೀರಾ ಮೆತ್ತಗೆ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಸೊ ಈಗ ಬಂದುಬಿಟ್ಟು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಕ್ಯಾಬೇಜ್ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಪೆಪ್ಪರ್ ಕೂಡ ಹಾಕ್ಕೊಳ್ಬೋದು, ಮತ್ತು ಗರಂ ಮಸಾಲ ಹಾಕ್ಕೊಳ್ಬೋದು, ಮತ್ತು ಚಿಲ್ಲಿ ಫ್ಲೇಕ್ಸ್ ಅದನ್ನು ಕೂಡ ಹಾಕ್ಕೊಳ್ಬೋದು ನೀವು, ರೆಡ್ ಚಿಲ್ಲಿ ಫ್ಲೇಕ್ಸ್ ಅದನ್ನು ಕೂಡ ಹಾಕ್ಕೊಳ್ಬೋದು.
ಇನ್ನು ಏನೇನು ಬೇಕು ನಿಮಗೆ ಅಂದರೆ ರುಚಿಯಾಗಿ, ಸೊ ಆ ಥರ ನೀವು ಆ್ಯಡಪ್ನ ಮಾಡ್ಕೊಳ್ಬೋದು. ನಾನು ಅದು ಯಾವುದೂ ಹಾಕಿಲ್ಲ. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಮತ್ತು ಟರ್ಮರಿಕ್ ಕೂಡ ಯೂಸ್ ಮಾಡ್ಬೋದು, ಅರಶಿನ ಪುಡಿ ಮತ್ತು ಜೀರಿಗೆ ಪೌಡರ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ನಾನು ಜೀರಿಗೆ ಹಾಕಿರೋದ್ರಿಂದ ಜೀರಿಗೆ ಪೌಡರ್ನ ಯೂಸ್ ಮಾಡ್ತಾಯಿಲ್ಲ. ಜಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ಇವಾಗ ಅದು ಗ್ರೀನ್ ಚಟ್ನಿ ಇತ್ತಲ್ವ ನಾನು ಮಾಡ್ಕೊಂಡಿರೋದು, ಸೊ ಅದನ್ನು ಇದರೊಳಗಡೆ ಮಿಕ್ಸ್ ಮಾಡ್ತಿದ್ದೀನಿ. ಅದು ಒಂದು ಹಾಕಿದ್ರೆ ಸಾಕು, ನಮಗೆ ಬೇರೆ ಯಾವ ಇಂಗ್ರೀಡಿಯೆಂಟು ಅವಶ್ಯಕತೆ ಇಲ್ಲ, ಅಷ್ಟು ಟೇಸ್ಟಾಗಿ ಬರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದನ್ನು ಸ್ವಲ್ಪ ಮಾಡ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಪಾಸ್ತಾನ ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು 2 ಮಿನಿಟ್ಸ್ ಹಿಂಗೆ ಮಿಕ್ಸ್ ಮಾಡಿದ್ರೆ ಆಯಿತು, ಆಗೋಗ್ಬಿಡುತ್ತೆ. ಅಂದರೆ ಆಲ್ರೆಡಿ ಬೆಂದಿರುತ್ತಲ್ವ ಪಾಸ್ತಾ, ಸೊ ಹಾಗಾಗಿ ಇದಾಗಿತ್ತು ನನ್ನ 5th day diet planning. I hope ನೀವೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೋಸ್ಕರ ಅಂತಲೇ ಹೇಳಿಬಿಟ್ಟು, ಸೊ ಹಾಗೆ ನನ್ನ ಡಯಟ್ಗೂ ಕೂಡ ಅಂತಲೇ ಹೇಳಿಬಿಟ್ಟು ನಾನು ಡಿಫ್ರೆಂಟಾಗಿ ವೆರೈಟೀಸ್ ರೆಸಿಪಿನ, ವೆಯ್ಟ್ ಲಾಸ್ ರೆಸಿಪಿನ ಮಾಡಿಕೊಂಡು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗ್ತಿದೆ ಅಂತ ನನ್ನ ಭಾವನೆ. ಹಾಗೆ ಕೆಲವರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಕೂಡ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ನನಗಂತೂ ತುಂಬಾ ಖುಷಿಯಾಗೋಯಿತು. I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ಇನ್ನೂ ಡಿಫ್ರೆಂಟ್ ರೆಸಿಪೀಸ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. Thank you, thanks for watching.